ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ಶಾಂತಿನಗರದಲ್ಲಿ ಶಾಂತಿ ಕದಡುವಂತಹ ಕೆಲಸ ಆಗಿತ್ತು. ಇನ್ನ 2 ದಿನಗಳ ಕಾಲ ಬಂದಾಗಿದ್ದಂತಹ ಈ ಒಂದು ಮುಖ್ಯ ರಸ್ತೆ, ಅಂದ್ರೆ ಮಾದೇಪುರ ಮುಖ್ಯ ರಸ್ತೆ ಇದೆ, ಈ ಒಂದು ರಸ್ತೆ ಎಂದಿನಂತೆ ಪುನರಾರಂಭ ಆಗಿರುವಂತದ್ದು. ವಾಹನ ಸಂಚಾರ ಮೊದಲಿನಂತೆ ಸಹಜ ಸ್ಥಿತಿಗೆ ಬಂದಿರುವಂತದ್ದು. ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಕಳೆದ ಒಂದೆರಡು ದಿನಗಳ ಹಿಂದೆ ಮೈಸೂರಿನಲ್ಲಿ ಅಂದ್ರೆ ಒಂದು ಪೋಸ್ಟರ್ ಕಿಡಿ, ಏನೊಂದು ಪೋಸ್ಟರ್ ಕಿಡಿ ಅಂಟಿಸಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಒಂದು ರೀತಿಯಾದಂತಹ ಬೂದಿ ಮುಚ್ಚಿದ ಕೆಂಡದ ವಾತಾವರಣದಂತೆ ನಿರ್ಮಾಣ ಆಗಿತ್ತು ಈ ಒಂದು ಮಾದೇಪುರ ಮುಖ್ಯ ರಸ್ತೆ. ಅಂದ್ರೆ ಶಾಂತಿನಗರದ ಬಳಿ ಇರುವಂತಹ ಉದಯಗಿರಿ ಪೊಲೀಸ್ ಠಾಣೆ ಏನಿದೆ, ಈ ಒಂದು ಪೊಲೀಸ್ ಠಾಣೆಗೆ ದುಷ್ಕರ್ಮಿಗಳು ಕಲ್ಲು ತೂರಾಟ ಮಾಡಿ ಪೊಲೀಸರು ಕೂಡ ಗಂಭೀರವಾದಂತಹ ಗಾಯ ಕೂಡ ಆಗಿರು. ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ರಸ್ತೆ ಏನಿದೆ, ಈ ಒಂದು ರಸ್ತೆ ಅಕ್ಕಪಕ್ಕದ ಬಡಾವಣೆ ಶಾಂತಿನಗರ್, ಕಲ್ಯಾಣಗಿರಿ ಈ ಒಂದು ಬಡಾವಣೆಗಳೆಲ್ಲವೂ ಕೂಡ, ಈ ಒಂದು ಏರಿಯಾಗಳೆಲ್ಲವೂ ಕೂಡ ಒಂದು ರೀತಿಯಾದಂತಹ ಬೂದಿ ಮುಚ್ಚಿದ ಕೆಂಡದಂತೆ ನಿರ್ಮಾಣ ಆಗಿತ್ತು. ಇದೀಗ ಪೊಲೀಸರು ಸುಮಾರು 18ಕ್ಕೂ ಹೆಚ್ಚು ಮಂದಿ ಆರೋಪಿಗಳನ್ನ, ಅಂದ್ರೆ ಕಲ್ಲು ತೂರಾಟದ ಪ್ರಕರಣದಲ್ಲಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಸೊ ಹೀಗಾಗಿ ಮೈಸೂರಿನ ಈ ಒಂದು ರಸ್ತೆ ಏನಿದೆ, ಬೂದಿ ಮುಚ್ಚಿದ ಕೆಂಡದಂತಿದ್ದಂತಹ ರಸ್ತೆ ಎಂದಿನಂತೆ ಪುನರಾರಂಭ ಆಗಿರುವಂತದ್ದು. ಬಹಳ ಪ್ರಮುಖವಾಗಿ ಈ ಒಂದು ರಸ್ತೆ, ಈ ಒಂದು ಜಾಗದಲ್ಲಿ ಕಳೆದ ಒಂದು 2 ದಿನಗಳ ಹಿಂದೆ ಸಾಕಷ್ಟು ಒಂದು ರೀತಿಯಾದಂತಹ ಕಲ್ಲು ತೂರಾಟ ಆಗಿತ್ತು. ಪೊಲೀಸ್ ಠಾಣೆ ಮುಂಭಾಗ ಬಂದು ಕಿಡಿಗೇಡಿಗಳು ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡುವಂತ ಪ್ರಕರಣ ಕೂಡ ಆಗಿತ್ತು. ಇದೀಗ ಎಲ್ಲವೂ ಕೂಡ ಒಂದು ರೀತಿಯ ತಾರ್ಕಿಕ ಅಂತ್ಯಕ್ಕೆ ತಲುಪಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.